ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಆತ್ಮೀಯ ಬಂಧುಗಳೇ, ಏನು ಇವತ್ತು ದಿವಸ ಕೋಲಾರ ಜಿಲ್ಲೆ ಬರೀ ಯಶಸ್ವಿಯಾಗಿರ್ತಕ್ಕ ಒಂದು ಕಾಣ್ತಾ ಇದೆ, ಅದ್ದೂರಿಯಾಗಿ ಯಶಸ್ವಿ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಕೋಲಾರ ಜಿಲ್ಲೆ ಬಹಳ ಯಶಸ್ವಿಯಾಗಿ ಬಂದಾಗ್ಲಿಕ್ಕೆ ಎಲ್ಲಾ ದಲಿತ ಪರ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಆತ್ಮೀಯವಾಗಿ ಬೀಳ್ಕೊಟ್ಟು ಬಂದ್ಗೆ ಯಶಸ್ವಿಯಾಗಿದ್ದಾವೆ. ಹಾಗಾಗಿ ಇವತ್ತು ದಿವಸ ಏನು ಅಮಿತ್ ಶಾ ಸೆಂಟ್ರಲ್ ಇದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಬಹಳ ಹೀನಾಯವಾಗಿ ಮಾತಾಡ್ತಕ್ಕಂಥ ಒಂದು ಸಂಕಟವಾಗ್ತಾ ಇದೆ ಇವತ್ತು ದಿವಸ ನಮಗೆ. ಏನು ಅಮಿತ್ ಶಾ ಅವರು ಅಹಂಕಾರದಿಂದ ಆ ಮಾತುಗಳನ್ನ ಆಡಿರ್ತಕ್ಕಂಥ ಒಂದು ಸಂದೇಶ ನಮ್ಗೆ ಸಿಗ್ತಾ ಇದೆ. ಯಾಕೆಂತಂದ್ರೆ ಇವತ್ತು ದಿವಸ ದೇಶದಲ್ಲಿ ಮುನ್ನಡೆಸ್ತಕ್ಕಂಥ ಒಂದು ಸರ್ಕಾರ ಬಿಜೆಪಿ ಆಗಿರೋದ್ರಿಂದ ಇದು ನಾಚಿಕೆಗೇಡಿತನ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲ ಅಂತಿಲ್ಲ. ಸೆಂಟ್ರಲ್ ಅಲ್ಲಿ ಬಿಜೆಪಿ ಸರ್ಕಾರ ಇದೆ. ಆ ಬಿಜೆಪಿ ಸರ್ಕಾರದಿಂದ ಮದಂಕಾರವಾಗಿ ಅಮಿತ್ ಶಾ ಗೃಹ ಮಂತ್ರಿ ಒಂದು ಪದವಿ ಇಟ್ಕೊಂಡು ಏನು ಇವತ್ತು ದಿವಸ ಮಾತಾಡಿದ್ದಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಈ ಕೋಲಾರ ಜಿಲ್ಲೆ ಏನಂತ ಇವತ್ತಿನ ದಿವಸ ಈ ಜಿಲ್ಲೆ ತೋರಿಸ್ತಾ ಇದೆ. ಬಹುಶಃ ಅವ್ರಿಗೆ ಮುಟ್ಟಬಹುದು, ಈ ಒಂದು ಬಂದನ್ನ ಅವ್ರಿಗೆ ಮುಟ್ಟುತ್ತಾ ಇದೆ ಈಗಾಗಲೇ. ಈ ರಾಜ್ಯಕ್ಕೆ ನಾವು ಕಂಡಂತ ಒಂದು ರೀತಿಯಲ್ಲಿ ಮಾದರಿಯಾಗಿದೆ ಈ ಕೋಲಾರ ಜಿಲ್ಲೆ. ಹಾಗಾಗಿ ಈ ಒಂದು ದಿವಸ ಏನು ಅಮಿತ್ ಶಾ ಮಾತಾಡಿರ್ತಕ್ಕಂಥ ಸನ್ನಿವೇಶಗಳು ಈ ಒಂದು ದಿವಸ ಬಡ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನ ಬರ್ತಕ್ಕಂಥ ಒಂದು ಅಡಿಯಲ್ಲಿ ಅವ್ರಿಗೂ ಒಂದು ಸಂವಿಧಾನ ಸಿಕ್ಕಿದೆ. ಆ ಸಂವಿಧಾನ ಅವ್ರು ಅರ್ಥ ಮಾಡ್ಕೋಬೇಕು. ಏನೋ ಮೋದಿ ಅವರೇ, ನಿಮಗೆ ಯಾವ ತರ ಬಂತು? ನೀವು ಒಂದು ಸಂವಿಧಾನ ಅಡಿಯಲ್ಲಿ ಬಂದಿರತಕ್ಕಂಥ ಮೋದಿ ಅವರೇ, ಗೃಹ ಮಂತ್ರಿ ಅವರು ಅಮಿತ್ ಶಾ ಅವರೇ, ನೀವು ಒಂದು ಸಂವಿಧಾನ ಬಂದಿರತಕ್ಕ ಒಂದು ಅಧಿಕಾರ ಅದು. ಆ ಅಧಿಕಾರವನ್ನು ನೀವು ದುರ್ಬಳಕೆ ಮಾಡಿಕೊಂಡು ಇವತ್ತು ದಿವಸ ನಮಗೆ ಬಾಬಾ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ತಿರಸ್ಕಾರ ಮಾಡೋದು ನಿಮ್ಗೆ ಸರಿಯಲ್ಲ. ಇದು ಪ್ರಬುದ್ಧ ಭಾರತ. ಈ ಪ್ರಬುದ್ಧ ಭಾರತದಲ್ಲಿ ಇಡೀ ನಮ್ಮ ರಾಜ್ಯಾಂಗವನ್ನೇ ನೀವು ತಿರಸ್ಕರಿಸಿದಂಗೆ ಆಗ್ತದೆ ಅಂತ ಹೇಳುತ್ತಾ ಈ ಒಂದು ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ. ನಾನು ಮುಳಬಾಗಿಲು ತಾಲೂಕು ಕೊಲ್ಲಳ್ಳಿ ವೆಂಕಟೇಶ್, ಎಪಿಎಂಸಿ ಮಾಜಿ ಅಧ್ಯಕ್ಷನಾಗಿರ್ತಕ್ಕಂಥವ್ರು. ಹಾಗಾಗಿ ನಾನು ಇವತ್ತು ಕೋಲಾರ ಜಿಲ್ಲೆಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಿದ್ದೇವೆ. ಸುಮಾರು ನಮ್ಮ ಗೆಳೆಯರೆಲ್ಲ ಬಂದಿದ್ದೇವೆ, ಕೆಜೆಪಿ ಬಂದಿದ್ದಾರೆ. ಹಾಗಾಗಿ ಈ ಎರಡು ಮಾತುಗಳನ್ನು ಈ ಅವಕಾಶ ಮಾಡೋದಕ್ಕೆ ತಮ್ಮನ್ನ ಎಲ್ಲರಿಗೂ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.